ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಧ್ಯಾಹ್ನ ತಾನೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಯಾರೆಲ್ಲ ಪಡಿತಾ ಇದ್ದೀರೋ ದಯವಿಟ್ಟು ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಯಾಕೆಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ 2000 ಹಣವನ್ನ ಬರಬೇಕು ಅಂದ್ರೆ ಈ ಒಂದು ಕೆಲಸವನ್ನ ನೀವು ಪ್ರತಿಯೊಬ್ರು ಕೂಡ ತಪ್ಪದೆ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಇಲ್ಲ ಅಂದ್ರೆ ನಿಮ್ಗೆ ಉಚಿತ 2000 ಹಣ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಯಾವುದೇ ರೀತಿಯಾಗಿ ಜಮಾ ಆಗೋದಿಲ್ಲ. ಅದಕ್ಕೆ ಸಾಧ್ಯವಾದಷ್ಟು ಮಟ್ಟಿಗೆ ಸೊ ಈ ವಿಡಿಯೋವನ್ನ ಸ್ವಲ್ಪ ಮಟ್ಟಿಗಾಗ್ಲೂ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಅವರಿಗೆ ಶೇರ್ ಮಾಡಿ. ಯಾಕಂದ್ರೆ ಪ್ರತಿಯೊಂದು ಮಹಿಳೆಯು ಕೂಡ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡ್ಕೊಂತಿರ್ತಾರೆ. ದಯವಿಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಉಚಿತ ಗೃಹಲಕ್ಷ್ಮಿ ಯೋಜನೆಯ 2000 ಹಣವನ್ನ ನೀವು ಪಡ್ಕೊಂತ ಇದ್ರೆ ಇನ್ಮುಂದು ಕೂಡ ಕಂಟಿನ್ಯೂಯಸ್ ಆಗಿ ಈಗಾಗಲೇ 8 ಕಂತಿನ ಹಣವನ್ನ ಪಡ್ಕೊಂಡಿದ್ದೀರಾ. ಸೊ 9, 10, 11, 12 ಇದೇ ರೀತಿ ಕಂಟಿನ್ಯೂಯಸ್ ಆಗಿ ಹಣ ಬರಬೇಕು ಅಂದ್ರೆ ನೀವು ಸೊ ಹಣವನ್ನ ಬರಲೇಬೇಕು, ನಿಮ್ಗೆ ಪ್ರತಿ ತಿಂಗಳು ಬರಲೇಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ಗೆ ಒಂದು ಕಂತಿನ ಹಣ ಬಂದಿರಲ್ಲ. ಈಗ ಒಂದನೇ ಕಂತಿಂದ ಸೊ 8ನೇ ಕಂತಿಂದ ಹಣ ಬರದೇ ಇದ್ದವರು ಎಷ್ಟೋ ಜನ ಇದ್ದಾರೆ. ಅದ್ರ ಜೊತೆಗೆ 1ನೇ ಕಂತಿಂದ 5ನೇ ಕಂತಕ ಹಣ ಪಡ್ಕೊಂಡಿದ್ದಾರೆ. 6, 7, 8ನೇ ಕಂತಿನ ಹಣ ಬರ್ದೇ ಇದ್ದವರು ಕೂಡ ತುಂಬಾ ಜನ ಇದ್ದಾರೆ. ಇನ್ನೊಂದೇನಂದ್ರೆ 1ರಿಂದ 6ನೇ ಕಂತಕ ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂಡಿದ್ದೀರಾ, 7 ಮತ್ತೆ 8ನೇ ಕಂತಿನ ಹಣವನ್ನ ಪಡ್ಕೊಂಡಿಲ್ಲ. ನೆಕ್ಸ್ಟ್ ಬರುವಂತ 9ನೇ ಕಂತಿನ ಹಣ ಕೂಡ ಇದೇ ತಿಂಗಳು ಎಂಡಲ್ಲಿ ರಿಲೀಸ್ ಮಾಡ್ತಾ ಇರೋದ್ರಿಂದ ಆ ಕಂತಿನ ಹಣ ಕೂಡ ನಿಮ್ಗೆ ಖಾತೆಗೆ ಜಮಾ ಆಗ್ಬೇಕು ಅಂದ್ರೆ ಸೊ ನಿಮ್ಗೆ ಏನಾದ್ರು ಈಗ 6, 7, 8ನೇ ಕಂತಿನ ಹಣ ಬರ್ದೇ ಇದ್ದವರು ಎಷ್ಟೋ ಜನ ಇದ್ದೀರಲ್ವಾ. ಸೊ ನೀವೇನ್ ಮಾಡಿ ಅಂದ್ರೆ ಸಾಕಷ್ಟು ಜನರ ಅರ್ಜಿಯನ್ನ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಹಾಕಿರೋದನ್ನ ಸರ್ಕಾರದ ಕಡೆಯಿಂದ ರಿಜೆಕ್ಟ್ ಮಾಡಿದ್ದಾರೆ. ರಿಜೆಕ್ಟ್ ಅಂದ್ರೆ ಎಷ್ಟೋ ಜನ ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗಿರ್ಬೋದು, ಅಥವಾ ನೀವು ನೋಡ್ಬೋದು ಮನೆ ಹಸ್ಬೆಂಡ್ ಏನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ದು ರಿಜೆಕ್ಟ್ ಆಗಿರ್ಬೋದು. ಅದ್ರ ಜೊತೆಗೆ ಇನ್ನೊಂದು ಏನಂತ ಅಂದ್ರೆ ತುಂಬಾ ಬಹಳ ಮುಖ್ಯವಾಗಿ ಸರ್ವರ್ ಪ್ರಾಬ್ಲಮ್ ಇಂದ ಕೂಡ ಸಾಕಷ್ಟು ಜನರಿಗೆ ಈ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿ ಹಣವನ್ನ ಪಡ್ಕೊಂತಿರೋರು, ಅಂದ್ರೆ ಈಗಾಗಲೇ 6 ಕಂತಿನ ಹಣವನ್ನ ಪಡ್ಕೊಂತಿರ್ಬೋದು ನೀವು, ಆದ್ರೂ ಕೂಡ ನಿಮ್ಮ ಅರ್ಜಿ ರಿಜೆಕ್ಟ್ ಆಗಿರುವಂತದ್ದು ಸಾಕಷ್ಟು ಜನರಿಗಾಗಿದೆ. ತುಂಬಾ ಜನ ಅದು ಅರ್ಜಿ ರಿಜೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಬ್ಯಾಂಗ್ಳೂರ್ ಬಂದ್ ಕರ್ನಾಟಕವನ್ನಲ್ಲಿ ಹೋಗಿ ಚೆಕ್ ಮಾಡಿಸಿದಾಗ ಅವರ ಅರ್ಜಿ ರಿಜೆಕ್ಟ್ ಆಗಿದೆ ಅಂತ ತೋರಿಸ್ತಾ ಇದೆ. ಆಗ ಏನ್ ಮಾಡ್ಬೇಕು ಅಂದ್ರೆ ನಿಮ್ಗೆ ಈ ತರ ಅರ್ಜಿ ರಿಜೆಕ್ಟ್ ಆಗಿದೆ ಅಂತ ಬಂದ್ರೆ ಸೊ ನಿಮ್ಮ ಹತ್ತಿರದಲ್ಲಿರುವಂತ ಈ ಗೃಹಲಕ್ಷ್ಮಿ ಯೋಜನೆಯ ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಗಿರುತ್ತೆ. ಈ ಡಿಪಾರ್ಟ್ಮೆಂಟು ನಿಮ್ಮ ಊರಿನ ತಾಲೂಕಲ್ಲಿರುತ್ತೆ, ನೀವು ಡಿಸ್ಟಿಕ್ ಅಲ್ಲಿ ಇದ್ರೆ ಡಿಸ್ಟಿಕ್ ಅಲ್ಲೂ ಕೂಡ ಇರುತ್ತೆ. ಇವ್ರು ಏನ್ ಮಾಡ್ಬೇಕು ಅಂದ್ರೆ ಯಾರ ಅರ್ಜಿ ರಿಜೆಕ್ಟ್ ಆಗಿರುತ್ತೋ ಅವರು ಹೋಗ್ಬಿಟ್ಟು ಸೊ ನಿಮ್ಮ ಈಗ ಅರ್ಜಿ ಈ ತರ ರಿಜೆಕ್ಟ್ ಆಗಿದೆ ಅಂತ ಬರ್ತಾ ಇದೆ ಅಂತ ಹೇಳಿದ್ರೆ ಅವರು ಅದನ್ನ ಸರಿಪಡಿಸ್ಕೊಡ್ತಾರೆ. ಹೋಗುವಾಗ ನಿಮ್ಮ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೋದ್ರೆ ಸಾಕು, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ತಗೊಂಡು ಹೋದ್ರೆ ಸಾಕು. ಅರ್ಜಿ ರಿಜೆಕ್ಟ್ ಆಗಿದ್ರೆ ಅದನ್ನ ಅವರು ಸರಿ ಮಾಡ್ಕೊಡ್ತಾರೆ. ನೆಕ್ಸ್ಟ್ ಮಂತ್ ಇಂದ ಅಂದ್ರೆ ಉಚಿತ 2000 ಹಣವನ್ನ ಪಡ್ಕೊಂಡಿಕ್ಕೆ ಪೆಂಡಿಂಗ್ ಹಣ ಇರ್ಬೋದು, ಜೊತೆಗೆ ನೆಕ್ಸ್ಟ್ ಮಂತ್ ಇಂದ ಹಣ ಬರೋದೇನಿರುತ್ತೆ ಅದನ್ನೆಲ್ಲ ನಿಮ್ ಖಾತೆಗೆ ಜಮಾ ಆಗೋಗೆ ಮಾಡ್ತಾರೆ. ಇಲ್ಲಾಂದ್ರೆ ನಿಮ್ಗೆ ಬರತ್ತೆ, ಈ ತಿಂಗಳು ಬರತ್ತೆ, ನೆಕ್ಸ್ಟ್ ಮಂತ್ ಅಲ್ಲಿ ಜೊತೆಗೆ ಸೇರ್ಕೊಂಡು 4000 ಬರ್ಬೋದು ಅಥವಾ 6000 ಬರ್ಬೋದು, 8,000 ಬರ್ಬೋದು ಅಂತ ನೀವು ಅನ್ಕೊಂತಾ ಇದ್ರೆ ನಿಮ್ಮ ಅರ್ಜಿ ರಿಜೆಕ್ಟ್ ಆಗಿರುತ್ತೆ. ನೀವು ಡಿಲೇ ಮಾಡಿದಷ್ಟು ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಹಣ ಕೂಡ ಬರಲ್ಲ, ನಿಮ್ಮ ಅರ್ಜಿ ಕೂಡ ರಿಜೆಕ್ಟ್ ಆಗಿರುತ್ತೆ. ಅದಕ್ಕೆ ಯಾರ್ಯಾರಿಗೆ ಈ ತರ ಆಗಿದೆ, ಡಿಲೇ ಆಗಿದೆ, ದಯವಿಟ್ಟು ಹೋಗಿ ಒಮ್ಮೆ ಬ್ಯಾಂಗ್ಳೂರ್ 1 ಅಥವಾ ಕರ್ನಾಟಕ 1 ಅಲ್ಲಿ ಚೆಕ್ ಮಾಡಿಸಿ. ಇಲ್ಲೂ ಕೂಡ ಆಗ್ಲಿಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇದ್ದೇ ಇರುತ್ತೆ, ಅಲ್ಲಿ ಹೋಗಿ ಒಮ್ಮೆ ಚೆಕ್ ಮಾಡಿಸಿ ಸ್ನೇಹಿತರೆ. ಸೊ ನಿಮಗೆ ನೆಕ್ಸ್ಟ್ ಮಂತ್ ಅಲ್ಲಿ ತುಂಬಾ ಜನಕ್ಕೆ ಈ ತರ ಆಗಿದೆ, ಅರ್ಜಿ ರಿಜೆಕ್ಟ್ ಆಗಿಲ್ಲ, ನಮಗೆ ಆಲ್ರೆಡಿ 8 ತಿಂಗಳು ಹಣ ಬಂದ್ಬಿಟ್ಟಿದೆ ಅಂದ್ರೆ 9ನೇ ತಿಂಗಳಲ್ಲೂ ಕೂಡ ಈ ತರ ಆಗ್ಬೋದು, ನಿಮ್ಗೆ 10ನೇ ತಿಂಗಳಲ್ಲೂ ಕೂಡ ಈ ತರ ಆಗ್ಬೋದು. ಅದಕ್ಕೋಸ್ಕರ ಪ್ರತಿಯೊಬ್ರು ಕೂಡ ಇದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ನಿಮ್ಗೆ ನೆಕ್ಸ್ಟ್ ಬರುವಂತಹ 9ನೇ ಕಂತಾಗಿರ್ಬೋದು, 10ನೇ ಕಂತಲ್ಲಿ ಈ ರೀತಿ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಸೊ ನೀವು ಹಾಕಿರುವಂತಹ ಅರ್ಜಿಯನ್ನ ಅಥವಾ ಬ್ಯಾಂಗ್ಳೂರ್ 1 ಅಥವಾ ಕರ್ನಾಟಕ 1 ಅಲ್ಲಿ ಚೆಕ್ ಮಾಡಿಸಿದ್ರೆ ನಿಮ್ಗೆ ರಿಜೆಕ್ಟೆಡ್ ಅಂತ ಏನಾದ್ರೂ ಬಂದ್ರೆ ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ಈ ಗೃಹಲಕ್ಷ್ಮಿ ಯೋಜನೆಯ ಆಫೀಸ್ ಏನಿದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ತೋರಿಸಿದ್ರೆ ಸಾಕು. ಆಧಾರ್ ಕಾರ್ಡ್ ಮತ್ತೆ ನಿಮ್ದು ಬಂದ್ಬಿಟ್ಟು ರೇಷನ್ ಕಾರ್ಡ್ ಅನ್ನ ತಗೊಂಡೋದ್ರೆ ಸಾಕು, ಅವರು ಚೆಕ್ ಮಾಡ್ತಾರೆ. ಅಲ್ಲಿ ರಿಜೆಕ್ಟೆಡ್ ಅಂತ ಏನಾದ್ರು ಇದ್ರೆ ಡೆಫಿನೆಟ್ಲಿ ಆಗಿ ಸರಿ ಮಾಡ್ಕೊಡ್ತಾರೆ. ನೆಕ್ಸ್ಟ್ ಮಂತ್ ಇಂದ ನಿಮಗೆ ಉಚಿತ ಗೃಹಲಕ್ಷ್ಮಿ ಯೋಜನೆಯ ಹಣ ಕ್ರೆಡಿಟ್ ಆಗುತ್ತೆ. ಇಲ್ಲ ಅಂದ್ರೆ ಡೆಫಿನೆಟ್ಲಿ ಆಗಿ ಆಗಲ್ಲ. ಈ ಹಿಂದೆ ನೀವು ನೋಡ್ಬೋದು, ಉಚಿತ 2000 ಹಣ ಒಂದ್ ತಿಂಗಳು ಬಂದಿಲ್ಲ ಅಂದ್ರೆ 2 ತಿಂಗಳು ಸೇರಿ ಒಟ್ಟಿಗೆ 4000 ಕ್ರೆಡಿಟ್ ಆಗ್ತಿತ್ತು. ಬಟ್ ಈಗ ಸಾಕಷ್ಟು ಜನರಿಗೆ ರಿಜೆಕ್ಟೆಡ್ ಅಂತ ಆಗಿ ಅವರು ಹಾಕಿರುವಂತ ಅರ್ಜಿ ಕ್ಯಾನ್ಸಲ್ ಆಗಿದೆ. ಇಲ್ಲಿ ಏನಂದ್ರೆ ಟ್ಯಾಕ್ಸ್ ಪೇಯರ್ ಅವರು ಅರ್ಜಿಯನ್ನ ಹಾಕಿರ್ತಾರಲ್ವಾ, ಅಲ್ಲಿ ಅವ್ರ ಸರ್ಕಾರದ ಕಡೆಯಿಂದ ಸ್ವಲ್ಪ ಚರ್ಚೆ ಮಾಡಿ ನೋಡ್ತಾ ಇರುವಾಗ ಈ ತರವಾಗಿ ಸಾಕಷ್ಟು ಅರ್ಜಿಗಳು ರಿಜೆಕ್ಟೆಡ್ ಆಗಿದೆ. ಅದರಲ್ಲಿ ಸರ್ವರ್ ಇಶ್ಯೂ ಇಂದಾಗಿ ಸಾಕಷ್ಟು ಮಹಿಳೆಯರ ಅರ್ಜಿ ಗೃಹಲಕ್ಷ್ಮಿ ಯೋಜನೆಗೆ ಹಾಕಿರುವಂತಹ ಅರ್ಜಿ ರಿಜೆಕ್ಟ್ ಆಗಿದೆ. ಎಷ್ಟೋ ಜನ 2000 ರೂಪಾಯಿ ಹಣದಿಂದ ಸೊ ತುಂಬಾನೇ ಅವರಿಗೆ ಬೆನಿಫಿಟ್ ಇದೆ ಅಂತಾನೆ ಹೇಳ್ಬೋದು. 2000 ರೂಪಾಯಿ ಅನ್ನೋದು ನಿಜವಾಗ್ಲೂ ಕಮ್ಮಿ ಅಮೌಂಟ್ ಅಲ್ಲ, ಬಹಳ ದೊಡ್ಡ ಅಮೌಂಟ್ ಅಂತಾನೆ ನನ್ನ ಅಭಿಪ್ರಾಯ. ಅದರಲ್ಲೂ ಕೂಡ ಫ್ರೀಯಾಗಿ ಕೊಡೋದ್ರಿಂದ ಅವರ ಮನೆ ಖರ್ಚಾಗಿರ್ಬೋದು ಸ್ವಲ್ಪ ಮಟ್ಟಿಗೆ, ಹಾಗೆ ಸ್ವಲ್ಪ ಮಟ್ಟಿಗೆ ಮನೆ ಖರ್ಚಿಗೆ ಸಹಾಯ ಆಗತ್ತೆ, ಅಥವಾ ಮಕ್ಕಳ ಸ್ವಲ್ಪ ಮಟ್ಟಿಗೆ ಖರ್ಚಿಗೆ, ಹಾಗೆ ಮಹಿಳೆಯರ ಖರ್ಚಿಗೆ ಅವ್ರಿಗೊಂದು ಇಂಡಿಪೆಂಡೆಂಟ್ ಆಗಿರ್ಲಿಕ್ಕೆ ಒಂದು 2000 ರೂಪಾಯಿ ಅನ್ನೋದು ಬಹಳ ದೊಡ್ಡ ಅಮೌಂಟು. ಯಾರು ಕೂಡ ಒಂದು ತಿಂಗಳಿನ ಹಣವನ್ನ ಪಡ್ಕೊಂಡೆ ಹಾಗೆ ಇರಬೇಡಿ ಅನ್ನೋದು ನನ್ನ ಉದ್ದೇಶ. ಯಾಕಂದ್ರೆ ನಿಮ್ಗೆ 1ರಿಂದ 5ನೇ ಕಂತಕ ಹಣನೇ ಬಂದಿದೆ, ನಮ್ಗೆ 6, 7, 8ನೇ ಕಂತಿನಿಂದ ಹಣ ಬಂದಿಲ್ಲ, ನೆಕ್ಸ್ಟ್ ಮಂತ್ ಅಲ್ಲಿ ಒಟ್ಟಿಗೆ ಹಾಕ್ಬೋದು ಅಂತ ನೀವೇನಾದ್ರೂ ಅನ್ಕೊಂತಿದ್ರೆ ಸಾಕಷ್ಟು ಜನ ಮಹಿಳೆಯರಿಗೆ ಈ ತರ ಪ್ರಾಬ್ಲಮ್ ಆಗಿರೋದ್ರಿಂದ ಅವರಿಗೆ ಗೊತ್ತೇ ಇಲ್ಲ, ಬರ್ಬೋದು ಬರ್ಬೋದು ಅಂತ ಯೋಚನೆ ಮಾಡ್ತಿದ್ದಾಗ ಹಾಗೇನೆ ಹೋಗಿ ಚೆಕ್ ಮಾಡಿದಾಗ ಸೊ ಈ ತರವಾಗಿ ರಿಜೆಕ್ಟೆಡ್ ಅರ್ಜಿ ಅಂತ ಹೇಳಿ ಬಂದಿದೆ. ಸಾಕಷ್ಟು ಜನ ಮಹಿಳೆಯರಿಗೆ ಈ ತರ ತೊಂದರೆ ಆಗಿದೆ. ಸೊ ಇದರಿಂದ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಚೆಕ್ ಮಾಡಿಸಿ ಸರಿಪಡಿಸಿಕೊಂಡು ನೆಕ್ಸ್ಟ್ ಉಚಿತ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತಾ ಇದ್ದಾರೆ. ಅದಕ್ಕೋಸ್ಕರ ಯಾರು ಕೂಡ ಡಿಲೇ ಮಾಡಬೇಡಿ, ಹಾಗೆ ನೆಗ್ಲೆಕ್ಟ್ ಕೂಡ ಮಾಡಬೇಡಿ. ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಬೆನಿಫಿಟ್ಗಳನ್ನ ಮಹಿಳೆಯರಾಗ್ಲಿ, ಪುರುಷರಾಗ್ಲಿ, ಮಕ್ಕಳಾಗ್ಲಿ ಎಲ್ಲರೂ ಪಡ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಕೂಡ ಆಗತ್ತೆ. 2000 ರೂಪಾಯಿ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು. ಫ್ರೀ ಬಸ್ ಕೆಲವೊಂದಿಷ್ಟು ಜನ ಬೇಡ ಅನ್ಬೋದು, ಬಟ್ ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಅನ್ನೋದು ನನ್ನ ಮಾಹಿತಿ. ಯಾಕಂದ್ರೆ ಎಷ್ಟೋ ಜನರಿಗೆ ಒಂದು 8,000 ರೂಪಾಯಿ ಸ್ಯಾಲರಿಯನ್ನ ತಗೊಂಡವರು ಎಷ್ಟೋ ಜನ ಇದ್ದಾರೆ. ಈಗ ನೀವು ನೋಡ್ಬೋದು, ಗೌರ್ಮೆಂಟ್ ಬಸ್ಗಳು 1, 2 ಇರ್ಬೋದು ಬೇರೆ ಹಳ್ಳಿ ಊರುಗಳಲ್ಲಿ.
ಕರೆಕ್ಟ್ ಟೈಮ್ಗೆ ಹಳ್ಳಿಗಳಲ್ಲಿ ಡೆಫಿನೆಟ್ಲಿ ಆಗಿಲ್ಲ, ಬಟ್ ಹಳ್ಳಿಗಳಲ್ಲಿ ಇರುವಂಥ ಬಸ್ಸಿಗೆ ಅದೇ ಟೈಮಿಗೆ ಫ್ರೀಯಾಗಿ ಮಾಡಿಕೊಂಡು ಬರುವಂಥವ್ರು ಎಷ್ಟೋ ಜನ ಇದ್ದಾರೆ. ಸೊ ಈ 8-9 ಸಾವಿರ ಸ್ಯಾಲ್ರಿಯನ್ನು ತಗೊಂಡವರು ಈ ಬಸ್ ಚಾರ್ಜ್ ಉಳಿದ್ರೆ ಏನೋ ಒಂದು ಖರ್ಚಿಗಾಗತ್ತೆ ಅಂತ ಯೋಚನೆ ಮಾಡೋರು ಎಷ್ಟೋ ಜನ ಇದ್ದಾರೆ. ಅದರಲ್ಲೂ ಬೆಂಗಳೂರಲ್ಲೂ ಕೂಡ ಇರ್ಬೋದು, ಬೇರೆ ಬೇರೆ ಊರುಗಳಲ್ಲೂ ಡೆಫಿನೆಟ್ಲಿ ಆಗಿ ಇರ್ತಾರೆ ಅಂತ ನನ್ನ ಅಭಿಪ್ರಾಯ. ಎಷ್ಟೋ ಜನ ಫ್ರೀ ಬಸ್ ವ್ಯವಸ್ಥೆಯಿಂದ ಎಷ್ಟೋ ಪುಣ್ಯಕ್ಷೇತ್ರಗಳನ್ನ ನೋಡಿದೀವಿ ಅಂತ ಈಗಾಗಲೇ ಟಿವಿಗಳಲ್ಲಿ, ನ್ಯೂಸ್ಗಳಲ್ಲಿ ಎಲ್ಲರೂ ಕೂಡ ಓಪನ್ ಆಗಿ ಹೇಳಿದ್ದಾರೆ. ಅದೊಂದು ನಿಜವಾಗ್ಲೂ ಒಂದು ಒಳ್ಳೆಯ ಉದ್ದೇಶದಿಂದನೇ ಮಾಡಿರುವಂಥದ್ದು. ಇದರಿಂದ ಮಹಿಳೆಯರಿಗಾಗ್ಲಿ ಹಾಗೇನೆ ಮಕ್ಕಳಿಗಾಗ್ಲಿ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗಿದೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಉಚಿತ 2000 ಹಣದಿಂದನೂ ಕೂಡ ಸಾಕಷ್ಟು ಜನ ಮಹಿಳೆಯರಿಗೆ ಇದರಿಂದ ಉಪಯೋಗ ಆಗಿದೆ. ಅವರ ಸ್ವಂತ ಖರ್ಚಿಗಾಗಿರ್ಬೋದು, ಮನೆಯನ್ನ ಸ್ವಲ್ಪ ಮಟ್ಟಿಗೆ ನಡೆಸ್ಲಿಕ್ಕಾಗಿರ್ಬೋದು, ಅಥವಾ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋದಾಗ ಏನೋ ಒಂದು ಕೊಡ್ಸ್ಲಿಕ್ಕಾಗಿರ್ಬೋದು, ಎಲ್ಲದಕ್ಕೂ ಒಂದು ಒಳ್ಳೆಯ ವಿಚಾರ ಅಂತಾನೆ ಹೇಳ್ಬೋದು. ಅಂದ್ರೆ ಇಷ್ಟಿನ ಮನೆಯವರು ಯಾರು ಕೊಡಲ್ವಾ ಅಂತ ನೀವು ಕೇಳ್ಬೋದು. ಮನೆಯವರು ಕೊಡ್ತಾರೆ, ಆದ್ರೂ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಏನೋ ಒಂದು ಖರ್ಚಿಗೆ ಉಪಯೋಗ ಆಗತ್ತೆ ಅನ್ನೋದು ನನ್ನ ಅಭಿಪ್ರಾಯ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ, 2000 ಹಣವನ್ನ ಪಡ್ಕೊಳೋದ್ರಿಂದ ನೀವೆಷ್ಟು ಉಪಯೋಗವನ್ನ ಪಡ್ಕೊಂತಿದ್ದೀರಾ ಅಂತ ಕಮೆಂಟ್ ಮಾಡಿ. ಹಾಗೇನೆ ದಯವಿಟ್ಟು ಎಲ್ಲರೂ ಕೂಡ ಈ ತರ ಯಾರ್ಯಾರಿಗೆ ಪ್ರಾಬ್ಲಮ್ ಆಗಿದೆ, ದಯವಿಟ್ಟು ನೀವು ಈ ಒಂದು ಕೆಲಸವನ್ನ ಮಾಡೋದನ್ನ ಮಾತ್ರ ಮರಿಬೇಡಿ. ಇಲ್ಲಾಂದ್ರೆ ನಿಮ್ಗೆ 2000 ರೂಪಾಯಿ ಹಣ ಬರೋದೇ ಕ್ಯಾನ್ಸಲ್ ಆಗುತ್ತೆ ನೀವೇನಾದ್ರು ನೆಗ್ಲೆಕ್ಟ್ ಮಾಡಿದ್ರೆ. ಅದಕ್ಕೋಸ್ಕರ ಸಾಧ್ಯವಾದಷ್ಟು ಮಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ, ಪ್ರತಿಯೊಬ್ಬ ಮಹಿಳೆಗೂ ತಲುಪೋ ಹಾಗೆ. ಸೊ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ನನ್ನ ಚಾನಲ್ನ ನೀವೇನಾದ್ರು ಹೊಸದಾಗಿ ನೋಡ್ತಾ ಇದ್ರೆ ಪ್ರತಿ ಸರಿ ಹೇಳುವ ಹಾಗೆ ಸ್ನೇಹಿತರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಿದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಅದೇ ರೀತಿ ವಿಡಿಯೋನ ನೋಡ್ತಾ ಇರೋರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ, ಪೂರ್ತಿ ವಿಡಿಯೋನ ವಾಚ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಸ್ನೇಹಿತರೆ. ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಕಮೆಂಟ್ಗಳನ್ನ ಏನೇ ಅಭಿಪ್ರಾಯ ಇದ್ರೂ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೇನೆ ಸ್ನೇಹಿತರೆ, ನಿಮಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ಡೈಲಿ ವ್ಲಾಗ್ ಕೂಡ ಮಾಡ್ತೀನಿ, ದಯವಿಟ್ಟು ನೋಡಿ. ಹಾಗೇನೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನನ್ನನ್ನು ಫಾಲೋ ಮಾಡ್ಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.